ನೋಡಿ, ನಾವು ಲೈಫ್ನಲ್ಲಿ ಸ್ಟ್ರಾಂಗ್ ಆಗಬೇಕು, ಕ್ಲಿಯರ್ ಆಗಬೇಕು, ಸೆಲ್ಫ್ ರೆಸ್ಪೆಕ್ಟ್ ಜಾಸ್ತಿ ಮಾಡ್ಕೋಬೇಕು, ಅಂದ್ರೆ ಏನಾದ್ರೂ ಹೊಸದಾಗಿ ಮಾಡಬೇಕು, ನಮ್ಮ ಜೀವನಕ್ಕೆ ಆ್ಯಡ್ ಮಾಡ್ಕೋಬೇಕು ಅಂತ ಅನ್ಕೋತೀವಿ ಅಲ್ವಾ? ಆದ್ರೆ ಕೆಲವೊಂದ್ಸಲ ಏನೂ ಮಾಡದೇ ಇರೋದೇ ನಮ್ಮನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡುತ್ತೆ. ಹೌದು, ಬನ್ನಿ ಇದ್ರ ಬಗ್ಗೆ ಇವತ್ತು ಮಾತಾಡೋಣ. ಈ ಒಂದು ಮಾತನ್ನ ಗಮನಕೊಟ್ಟು ಕೇಳಿ. ಬುದ್ಧಿವಂತಿಕೆ ಅಂದ್ರೆ ನಿಮಗೇನು ಗೊತ್ತು ಅನ್ನೋದಲ್ಲ, ಬದಲಿಗೆ ನೀವು ಏನನ್ನ ಮಾಡಬಾರ್ದು ಅಂತ ಆಯ್ಕೆ ಮಾಡ್ಕೋತೀರಲ್ಲ, ಅದೇ ನಿಜವಾದ ಬುದ್ಧಿವಂತಿಕೆ. ಇದರ ಅರ್ಥ ಏನು? ಸುಮ್ಮನೆ ಜ್ಞಾನವನ್ನ ತಲೆ ತುಂಬಿಸ್ಕೊಳ್ಳೋದು ಬುದ್ಧಿವಂತಿಕೆ ಅಲ್ಲ. ಬದಲಿಗೆ ಏನನ್ನ ಅವಾಯ್ಡ್ ಮಾಡಬೇಕು, ಯಾವುದರಿಂದ ದೂರ ಇರಬೇಕು ಅಂತ ತಿಳ್ಕೊಳ್ಳೋದೇ ಅಸ್ಲಿ ಜಾಣ್ಮೆ. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲನೇದಾಗಿ ನಮ್ಮ ಮೌಲ್ಯವನ್ನ ಕಾಪಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಅಂದ್ರೆ ನಮ್ಮ ಸಮಯ, ನಮ್ಮ ಶ್ರಮ, ನಮ್ಮ ದುಡ್ಡು, ಈ ವಿಷಯದಲ್ಲಿ ನಾವು ಬೇರೆಯವ್ರ ಜೊತೆ ಹೇಗೆ ನಡ್ಕೊಳ್ತೀವಿ ಅನ್ನೋದೇ ನಮ್ಮ ಸೆಲ್ಫ್ ರೆಸ್ಪೆಕ್ಟ್ ಅನ್ನ ನಿರ್ಧಾರಿಸುತ್ತೆ. ಈ ಸೆಕ್ಷನಲ್ಲಿ ನಾವು ನಾಲ್ಕು ಮುಖ್ಯ ನಿಯಮಗಳನ್ನ ನೋಡೋಣ. ಮೊದಲನೇದು, ನಮ್ಮ ಕೆಲ್ಸವನ್ನ ಫ್ರೀಯಾಗಿ ಕೊಡಬಾರ್ದು. ಎರಡನೇದು, ಸಾಲ ಕೊಡೋದು ಅಥವಾ ತಗೊಳ್ಳೋದು ಮಾಡಬಾರ್ದು. ಮೂರನೇದು, ಕೈಲಿಲ್ದೇ ಇರೋ ದುಡ್ಡನ್ನ ಖರ್ಚು ಮಾಡಬಾರ್ದು. ಹಾಗೂ ನಾಲ್ಕನೇದು, ಯಾರೂ ಕೇಳ್ದೇ ಇರೋ ಸಲಹೆಗಳನ್ನ ಕೊಡೋಕೆ ಹೋಗ್ಬಾರ್ದು. ಮೊದಲನೇ ನಿಯಮ ತುಂಬಾನೇ ಸಿಂಪಲ್. ನಮ್ಮ ಕೆಲಸವನ್ನ ಯಾವತ್ತೂ ಫ್ರೀಯಾಗಿ ಕೊಡಬಾರ್ದು. ನೋಡಿ, ನಮ್ಮ ಸಮಯಕ್ಕೆ, ನಮ್ಮ ಟ್ಯಾಲೆಂಟಿಗೆ ಬೆಲೆ ಇದೆ. ನೀವೊಬ್ಬರ ಆರ್ಟಿಸ್ಟ್ ಅಂತ ಇಟ್ಕೊಳ್ಳಿ, ನಿಮ್ಮ ಪೇಂಟಿಂಗ್ ಅನ್ನ ಸುಮ್ಮನೆ ಯಾರಿಗೂ ಕೊಡಬೇಡಿ. ಯಾಕಂದ್ರೆ ನಿಮ್ಮ ಪ್ರತಿಯೊಂದು ಬ್ರಷ್ ಸ್ಟ್ರೋಕ್ಕೂ ಒಂದು ವ್ಯಾಲ್ಯೂ ಇದೆ. ಅದನ್ನ ಗೌರವಿಸೋದು ನಮ್ಮ ಮೊದಲನೇ ಕರ್ತವ್ಯ. ಎರಡನೇ ನಿಯಮ, ದುಡ್ಡನ್ನ ಸಾಲ ಕೊಡೋದು ಬೇಡ, ತಗೊಳ್ಳೋದು ಬೇಡ. ಯಾಕೆ ಗೊತ್ತಾ? ಸಾಲ ಅನ್ನೋದು ಬಡತನಕ್ಕಿಂತ ವೇಗವಾಗಿ ನಮ್ಮ ನೆಮ್ಮದಿಯನ್ನ ಹಾಳು ಮಾಡಿಬಿಡುತ್ತೆ. ಇದು ಕೇವಲ ದುಡ್ಡಿನ ವಿಷಯ ಅಲ್ಲ, ನಮ್ಮ ಮನಃಶಾಂತಿಯ ಪ್ರಶ್ನೆ. ಮೂರನೇ ನಿಯಮ, ನಮ್ಮತ್ರ ಇಲ್ದೇ ಇರೋ ದುಡ್ಡನ್ನ ಖರ್ಚು ಮಾಡಕ್ ಹೋಗ್ಬಾರ್ದು. ಬೇರೆಯವ್ರನ್ನ ಇಂಪ್ರೆಸ್ ಮಾಡಕ್ಕಂತ ಮಾಡೋ ಖರ್ಚಿದೆಯಲ್ಲ, ಅದು ದುಬಾರಿನೂ ಹೌದು ಮತ್ತು ಅದರಿಂದ ಯಾವ ಪ್ರಯೋಜನನೂ ಇಲ್ಲ. ನಮ್ಮ ನಿಜವಾದ ಬೆಲೆ ಇರೋದು ನಮ್ಮಲ್ಲಿ, ನಾವು ತೋಳ್ಸ್ಕೊಳ್ಳೋದ್ರಲ್ಲಿ ಅಲ್ಲ. ನಾಲ್ಕನೇ ನಿಯಮ, ಯಾರೂ ಕೇಳ್ದೇ ಇರೋ ಸಲಹೆಯನ್ನ ಯಾವತ್ತೂ ಕೊಡಬೇಡಿ. ನಾವು ಪಾಪ ಅಂತ ಅಡ್ವೈಸ್ ಕೊಡೋಕ್ ಹೋಗ್ತೀವಿ, ಆದ್ರೆ ಕೇಳಿಸ್ಕೊಳ್ಳೋರ್ಗೆ ಅದಿಷ್ಟ ಆಗಲ್ಲ. ಬದಲಿಗೆ ಅದು ಅವರ ಅಸಮಾಧಾನಕ್ಕೆ ಕಾರಣ ಆಗ್ಬೋದು. ಸೊ ಹುಷಾರಾಗಿರ್ಬೇಕು. ಓಕೆ, ಇಲ್ಲಿ ತನಕ ನಾವು ಬಾಹ್ಯ ಮೌಲ್ಯದ ಬಗ್ಗೆ ಮಾತಾಡಿದ್ವಿ. ಈಗ ನಮ್ಮ ಗಮನವನ್ನ ನಮ್ಮ ಒಳಗಡೆ ತಿರುಗಿಸೋಣ. ನಮ್ಮ ಆಂತರಿಕ ಶಕ್ತಿಯನ್ನ ಹೇಗೆ ಬೆಳೆಸೋದು ಅಂತ ನೋಡೋಣ. ನಮ್ಮ ದಾರಿಯನ್ನ ನಾವೇ ಹೇಗೆ ರೂಪಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಮಾತಾಡೋಣ. ಇದು ನಮ್ಮ ಒಳಗಿನ ದೃಢತೆ ಮತ್ತು ಸ್ವಾವಲಂಬನೆಯ ಬಗ್ಗೆ. ಈ ಸೆಕ್ಷನ್ನಲ್ಲಿ ಆರು ಪ್ರಮುಖ ನಿಯಮಗಳಿವೆ. ಗೊತ್ತಿಲ್ಲದೆ ವಿಷಯದ ಬಗ್ಗೆ ಮಾತಾಡಬಾರ್ದು, ನಮ್ಮನ್ನ ಬಿಟ್ಟು ಹೋಗೋರ್ನ ಉಳ್ಕೋ ಅಂತ ಬೇಡ್ಕೋಬಾರ್ದು, ಬೇರೆಯವ್ರ ಮೇಲೆ ಡಿಪೆಂಡ್ ಆಡಬಾರ್ದು, ಅತಿಯಾಗಿ ಸಾರಿ ಕೇಳಬಾರ್ದು, ನಮ್ಮ ನಿರ್ಧಾರವನ್ನ ಬೇರೆಯವ್ರು ತಗೊಳಕ್ ಬಿಡಬಾರ್ದು ಮತ್ತು ಸುಮ್ಮನೆ ಎಲ್ಲರ ಜೊತೆ ಹೊಂದ್ಕೊಂಡೋಗೋಕಂತ ಪ್ರಯತ್ನ ಪಡಬಾರ್ದು. ಐದನೇ ನಿಯಮ, ಗೊತ್ತಿಲ್ಲದ ವಿಷಯದ ಬಗ್ಗೆ ಮಾತಾಡಕ್ ಹೋಗ್ಬೇಡಿ. ಮಾತಾಡೋ ಮೊದಲು ಒಂದ್ ಸೆಕೆಂಡ್ ಯೋಚನೆ ಮಾಡಬೇಕು. ನಾನೀಗ ಆಡೋ ಮಾತು ಇಲ್ಲೀಗ ಇರೋ ಸೈಲೆನ್ಸ್ಗಿಂತ ಬೆಲೆ ಬಾಳುತ್ತಾ ಅಂತ. ಉತ್ತರ ಇಲ್ಲ ಅಂತ ಬಂದ್ರೆ ಸುಮ್ಮನೆ ಇದ್ಬಿಡೋದೇ ಒಳ್ಳೇದು. ಮೌನವೇ ಜ್ಞಾನ.
ಆರನೇ ನಿಯಮ, ಯಾರಾದರೂ ನಮ್ಮನ್ನ ಬಿಟ್ಟೋಗ್ತೀವಿ ಅಂದ್ರೆ ಪ್ಲೀಸ್ ಉಳ್ಕೋ ಅಂತ ಅವ್ರನ್ನ ಬೇಡ್ಕೋಬಾರ್ದು. ಹೋಗೋರ್ನ ಹೋಗಕ್ ಬಿಡಿ. ಯಾಕೆಂದ್ರೆ ನಮ್ಮ ಘನತೆ, ನಮ್ಮ ಡಿಗ್ನಿಟಿ ಎಲ್ಲದಕ್ಕಿಂತ ಮುಖ್ಯ. ಈಗ ಏಳನೇ ನಿಯಮ, ಬದುಕೋದಕ್ಕೆ ಅಂತ ಯಾರ ಮೇಲೂ ಡಿಪೆಂಡ್ ಆಗ್ಬೇಡಿ. ನೋಡಿ, ಸ್ವಾತಂತ್ರ್ಯ ಅಂದ್ರೆ ಶಕ್ತಿ. ಅದು ನಮ್ಮನ್ನ ಹದ್ದು ಥರ ಆಕಾಶದಲ್ಲಿ ಹಾರಾಡೋ ಹಾಗೆ ಮಾಡುತ್ತೆ. ಅದೇ ಅವಲಂಬನೆ ಅಂದ್ರೆ ಶರಣಾಗತಿ. ಅದು ಮುರಿದ ರೆಕ್ಕೆ ಇದ್ದ ಹಾಗೆ ನಮ್ಮನ್ನ ಕೆಳಗೆ ಬೀಳಿಸುತ್ತೆ. ಆಯ್ಕೆ ನಮ್ಮ ಕೈಯಲ್ಲೇ ಇದೆ. ಎಂಟನೇ ನಿಯಮ, ಒಂದ್ಸಲಕ್ಕಿಂತ ಜಾಸ್ತಿ ಸಾರಿ ಕೇಳ್ಬೇಡಿ. ಒಂದು ಪ್ರಾಮಾಣಿಕವಾದ ಕ್ಷಮಿಸಿ ಅನ್ನೋ ಮಾತು ಸಾಕು. ಅದಕ್ಕಿಂತ ಜಾಸ್ತಿ ಬೇಡ್ಕೊಳ್ಳೋದು ಅಂದ್ರೆ ನಮ್ಮ ಸೆಲ್ಫ್ ರೆಸ್ಪೆಕ್ಟ್ ಅನ್ನ ನಾವೇ ಕಡಿಮೆ ಮಾಡ್ಕೊಂಡ ಹಾಗೆ. ಅದು ನಿಜವಾಗ್ಲೂ ಬೇಕಾಗಿಲ್ಲ. ಒಂಬತ್ತನೇ ನಿಯಮ, ನಮ್ಮ ಲೈಫ್ನ ಡಿಸಿಷನ್ಗಳನ್ನ ಬೇರೆಯವರು ತಗೊಳ್ಳೋಕ್ ಬಿಡಬಾರ್ದು. ನಮ್ಮ ಜೀವನ ನಮ್ಮ ಜವಾಬ್ದಾರಿ. ನಮ್ಮ ಬದುಕಿನ ಗಾಡಿಯ ಸ್ಟೇರಿಂಗ್ ನಮ್ಮ ಕೈಯಲ್ಲೇ ಇರಬೇಕು. ಕೊನೆಯದಾಗಿ ಹತ್ತನೇ ನಿಯಮ, ಸುಮ್ನೆ ಒಂದು ಗುಂಪಿಗೆ ಸೇರ್ಕೋಬೇಕು ಅಂತ ಏನೋ ಮಾಡ್ಬೇಡಿ. ನಾವು ಹುಟ್ಟಿರೋದು ಎಲ್ಲರ ಜೊತೆ ಬೆರೆತು ಕಾಣದ ಹಾಗೆ ಹೋಗೋಕಲ್ಲ, ಬದ್ಲಿಗೆ ನಮ್ದೇ ಆದ ರೀತಿಯಲ್ಲಿ ಎದ್ದು ನಿಲ್ಲೋಕೆ. ಹಾಗಾದ್ರೆ ಈ ಎಲ್ಲಾ ಮಾಡಬಾರ್ದು ಅಂತ ಹೇಳೋ ನಿಯಮಗಳಿಂದ ನಾವು ಕಲಿಯೋ ಪಾಠ ಏನು? ಇದು ಆಯ್ಕೆಯ ಬುದ್ಧಿವಂತಿಕೆಯ ಬಗ್ಗೆ ಹೇಳುತ್ತೆ. ಅಂದ್ರೆ ಕೆಲವೊಂದು ವಿಷಯಗಳನ್ನು ನಮ್ಮ ಲೈಫಿಂದ ತೆಗೆದು ಹಾಕೋದ್ರಲ್ಲೂ ಒಂದು ಶಕ್ತಿ ಇದೆ. ಸರಿ, ಒಂದು ಪ್ರಶ್ನೆ ಬರುತ್ತೆ, ಈ ಎಲ್ಲ ರೂಲ್ಸ್ನ ಫಾಲೋ ಮಾಡೋದ್ರಿಂದ ಕೊನೆಗೆ ಸಿಗೋ ರಿಸಲ್ಟ್ ಆದ್ರೂ ಏನು? ಇದಕ್ಕೆ ಉತ್ತರ ಇಲ್ಲಿದೆ ನೋಡಿ. ನಾವು ಮಾಡೋ ಪ್ರತಿಯೊಂದು ತಪ್ಪನ್ನ ನಮ್ಮ ಜೀವನದಿಂದ ತೆಗೆದು ಹಾಕ್ದಾಗ ನಾವು ಹೆಚ್ಚು ಚುರುಕಾಗ್ತೀವಿ. ನಾವು ಹಾಕೋ ಪ್ರತಿಯೊಂದು ಗಡಿ ಅಂದ್ರೆ ಬೌಂಡ್ರಿ ನಮ್ಮನ್ನ ಇನ್ನಷ್ಟು ಬಲಶಾಲಿ ಮಾಡುತ್ತೆ. ಸೊ ನಾವು ಮಾತಾಡಿದ ಈ ಮಾಡಬಾರದ ಪಟ್ಟಿ ಇದೆಯಲ್ಲ, ಇದು ಬರೀ ನೆಗೆಟಿವ್ ರೂಲ್ಸ್ ಅಲ್ಲ. ಇದು ನಮ್ಮನ್ನ ಸ್ಟ್ರಾಂಗ್ ಮಾಡೋ ಒಂದು ಎರಡು ಹಂತದ ಪ್ರಾಸೆಸ್. ಮೊದಲನೇ ಸ್ಟೆಪ್ ತಪ್ಪುಗಳನ್ನ ಎಲಿಮಿನೇಟ್ ಮಾಡೋದು. ಎರಡನೇ ಸ್ಟೆಪ್ ನಮ್ಗಾಗಿ ಬೌಂಡ್ರಿಗಳನ್ನ ಸೆಟ್ ಮಾಡೋದು. ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಇದನ್ನ ಮುಗಿಸೋಣ. ನಮ್ಮ ಜೀವನದಲ್ಲಿ ನಾವು ಮಾಡದಿರಲು ಆಯ್ಕೆ ಮಾಡಿಕೊಳ್ಳಬೇಕಾದ ಮೊದಲನೇ ವಿಷಯ ಯಾವುದು? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ.